ನಿಂದ್ರು ಬೇಡ ಅಂದ್ಮೇಲೆ ತಿರ್ಗಾ ರಾಜಕೀಯ ಮಾತಾಡೋದ್ರಾಗ ಅರ್ಥನೇ ಇಲ್ಲಲ್ಲ. ಗೆದ್ರೆ ಗೆದ್ರೆ ಎಮ್ ಎಲ್ ಆಗ್ಬೋದಾಯ್ತು, ಸೋತ್ರ ಡಿಫೀಟ್ ಕ್ಯಾಂಡಿಡೇಟ್ ಆಗ್ಬೋದಾಯ್ತು. ಎರಡು ಅವಕಾಶ ಬೇಡ ಅಂತ ನಾನೇ ಕೈ ಬಿಟ್ಮೇಲೆ ತಿ- ಆ? ಈಗ ಈಗ ಇಪ್ಪತ್ಮೂರರಿಗೆ ಅವಾಗ ಆ
ಶಿರಾ ಹೋಗಿರೋ ಟೈಮಲ್ಲಿ ಶಿರಾಗ
ಶಿರಾ ಕೇಂದ್ರೀಕೃತ ಮಾಡಿದ್ರಿ.
ಸರಿಯಾಗಿ ಹೋಗ್ ಹೋದ್ಮೇಲೂ ನಂಗೆ ತಿರ್ಗಾ ಇಲ್ಲಿ ನನಗೆ ಅಲ್ವ, ಕೊನೆ ಕ್ಷಣದವರೆಗೂ ನನಗೆ ಕಂಟೆಸ್ಟ್ ಮಾಡಕ್ ಹೇಳಿರಲ್ಲ. ನಾನು ಬೇಡ ಅಂದ್ಮೇಲೆ ಅಲ್ವ ಬೇರೆ ತೀರ್ಮಾನ ಮಾಡಿದ್ದು. ಹ್ಮ್, ಮತ್ತೆ ಆವಾಗ ನಾನು ಸ್ಪರ್ಧೆನೇ ಮಾಡಕ್ ನಾನು ರೆಡಿ ಇಲ್ಲ, ಎಮ್ ಎಲ್ ಆಗೋದು ಬೇಡ, ಡಿಫೀಟ್ ಕ್ಯಾಂಡಿಡೇಟ್ ಆಗೋದು ಬೇಡ ಅಂತ ಅಂದಾದ್ಮೇಲೆ ತಿರ್ಗಾ ಪೊಲಿಟಿಕಲಿ ಆಕ್ಟಿವಿಟೀಸ್ ಮಾಡ್ತೀವಿ ಅಂದ್ರೆ ಅರ್ಥನೇ ಇಲ್ಲಲ್ಲ.
ಇಲ್ಲಿಂದ
ಎಕ್ಸಾಮ್ ಮುಗಿದ್ಮೇಲೆ ತಿರ್ಗಾ ದಿನ ಕ್ಲಾಸ್ಗೆ ಹೋಗ್ತೀವಿ ಅಂದ್ರೆ ಏನು ಉಪಯೋಗ?
ಎಕ್ಸಾಮ್ನೇ ಬರಲಿಲ್ಲ.
ಅದೇ ಎಕ್ಸಾಮ್ಗೆ ಅಟೆಂಡ್ ಮಾಡಿದಿರಾ, ಮಾರನೇ ದಿವಸದಿಂದ ದಿನ ನಾನು ಕ್ಲಾಸಿಗೆ ಫಸ್ಟ್ ಫಸ್ಟ್ ಬೇಸ್ ಡೆಸ್ಕಿಗೆ ಹೋಗಿ ಕುತ್ಕೊಂತೀನಿ ಅಂದ್ರೆ ಉಪಯೋಗ ಇಲ್ಲ ಅಂತ. ಅದೇನು ಅಸ್ತಿತ್ವ ತೋರ್ಸಕ್ ಚುನಾವಣೆನೇ ಮಾಡ್ಬೇಕು ಅಂತ ಏನಿಲ್ವಲ್ಲ. ರಾಜಕಾರಣ ಅಂದ್ ರಾಜಕಾರಣ ಅಂದ್ರೆ ಏನ್ ಚುನಾವ ಎಲೆಕ್ಷನ್ ಸ್ಪರ್ಧೆ ಮಾಡ್ಬೇಕು ಅಂತ ಏನಿಲ್ಲ. ಜನರ ಮಧ್ಯದಾಗಿರೋದು ನೋಡಪ್ಪ, ಹೆಂಗ್ ಗೊತ್ತಾ, ಡಿಸಿಡೆಂಟ್ ಆಕ್ಟಿವಿಟೀಸ್ ಮಾಡಬಾರ್ದು ಅಂತ ನಮ್ದು ತಿಳುವಳಿಕೆ. ಈಗ ನಾನು ಶಿರಾ ಸೀಟ್ ಕೇಳಿದ್ದೆ, ಅಲ್ಲಿ ಅಲ್ಲಿ ಒಬ್ರು ಶಾಸಕರಿದ್ದಾರೆ. ನಾನು ಇಲ್ಲಿ ಹಳೆ ಕ್ಷೇತ್ರ ಸಂಘಟನೆ ಮಾಡಿರ್ಬೋದು, ನಂಗೆ ಜನ ಕಾರ್ಯಕರ್ತರು ಗೊತ್ತಿರ್ಬೋದು. ಇಲ್ಲೊಬ್ರು ಡಿಫೀಟ್ ಕ್ಯಾಂಡಿಡೇಟ್ ಇದ್ದಾರೆ. ಅದು ಸುಮ್ಮನೆ ಫ್ರಿಕ್ಷನ್ ಮಾಡ್ಕೊಂಡು ಓಡಾಡೋದ್ರಾಗ ಏನು ಉಪಯೋಗ ಇಲ್ಲ. ಆಮೇಲೆ ನಾನು ಬಡ್ಡಿಂಗ್ ಅಲ್ಲ ಈಗ, ಅಂದ್ರೆ ನಾನು ಈ
ರಾಜಕೀಯದಿಂದ ದೂರ ಆಗ್ತಾ ಇದ್ದೀರಾ?
ರಾಜಕೀಯದಿಂದ ದೂರ ಆಗಿಲ್ಲ, ಈ ಆ, ಸಕ್ರಿಯ ಚಟುವಟಿಕೆಗಳಿಂದ ಸ್ವಲ್ಪ ದೂರ.
ಅಂದ್ರೆ ಕಿಂಗ್ ಆಗ್ಬಾರ್ದು, ನಾನು ಇನ್ ಮುಂದೆ ಕಿಂಗ್ ಮೇಕರ್ ಆಗ್ಬೇಕು
ಹಂಗೇನಿಲ್ಲ ಹಂಗೇನಿಲ್ಲ ಅವಕಾಶ ಬಂದ ಸ್ಪರ್ಧೆ ಮಾಡ್ತೀನಿ ನಾನು. ಆ, ಈಗ ಈ ನಮ್ಮ ಮುಂದೆ ನಿಮಗೂ ಎಲ್ಲ ಕಾಮನ್ ಸೆನ್ಸ್ ಏನು ಅಂದ್ರೆ, ಡಿಲಿಮಿಟೇಷನ್ ನಡೆಯುತ್ತೆ ಅಂತಾರೆ, ಲೇಡಿ ರಿಸರ್ವೇಶನ್ ಇಂಪ್ಲಿಮೆಂಟ್ ಆಗುತ್ತೆ ಅಂತಾರೆ, ಒನ್ ನೇಷನ್ ಒನ್ ಇಂಡಿಯಾ ಬರುತ್ತೆ ಅಂತಾರೆ. ಇದೆಲ್ಲ ಒಂದು ಟ್ವೆಂಟಿ ಸಿಕ್ಸ್ ಒಂದು ಅಲ್ಲ ಟ್ವೆಂಟಿ ಸಿಕ್ಸ್ಗೆ ಒಂದು ಕ್ಲಾರಿಟಿ ಬರುತ್ತಲ್ಲ, ನೋಟಿಫಿಕೇಶನ್ಸ್ ಎಲ್ಲ ಮುಗಿಯುತ್ತೆ. ಆವಾಗ ಏನಾದ್ರೂ ಒಂದು ಕ್ಲಾರಿಟಿ ಬಂದ್ಮೇಲೆ ಕ್ಷೇತ್ರ ಆ, ಇದೆಲ್ಲ ಒಂದು ಫಿಕ್ಸ್ ಮಾಡ್ಕೊಂಡು ಓಡಾಡಿದ್ರೆ ಅರ್ಥ. ಈಗ ಮತ್ತೆ ಹೊಸಬ್ರು ಗುರ್ತಿಸ್ಕೊಳೋರಾದ್ರೆ ಶುರು ಮಾಡ್ಕೊಂಡು ಮಾಡ್ಬೇಕು. ಆ, ನಾವು ಹೆಚ್ಚಾಗುವಷ್ಟು ಗುರ್ತಿಸ್ಕೊಂಡಿದ್ದೀವಿ ಗುರ್ತಿಸ್ಕೊಂಡಿದೀವಲ್ಲ.
ಜೇನು ಜೇನು ಅವು ಹೋಗ್ತದೆ.
ನೊಣ ನೊಣ ಅದು ಜೇನಿಲ್ಲ ಜೇನಿಲ್ಲ, ನೊಣ ನೊಣ ಅದು ಜನ ದುಂಬಿ.
ಹೌದಾ? ಸೋಲ್ ಜಾಸ್ತಿ ಕೇಳ್ತಲ್ಲ.
ಅದೇನು ಮಾಡಲ್ಲ, ಅದೇನು ಮಾಡಲ್ಲ.
ಅದಕ್ಕೆ
ಈ ಮಾವಿನ ಇದ್ದಿದೆಯಲ್ಲ ಚಿಗುರು.
ಅದಕ್ಕೆ ನೋಡೋಣ. ಆ, ಮತ್ತೆ ಅನ್ಯಾಯನೂ ಎಷ್ಟು ಹಗಲೆಲ್ಲ ಆಗ ನೈಸರ್ಗಿಕ ನ್ಯಾಯನೂ ಒಪ್ಪಲ್ಲ ಒಬ್ರಿಗೆ, ಹಗಲೆಲ್ಲ ಅನ್ಯಾಯಕ್ಕೆ ಅವಕಾಶ ಇಲ್ಲಲ್ಲ. ಒಂದ್ಸರಿ ಏನಾರು ಅವಕಾಶ ಬರುತ್ತಾ ಅಂತ ನೋಡೋಣ ಅಂತ ಇದೀನಿ.
ಆದ್ರೂ ಮ- ಪ್ರಯತ್ನ ಮಾಡ್ತಾ ಇದ್ರೆ ಯಾವತ್ತಾರು ಒಂದು ಫಲ.
ಪ್ರಯತ್ನ ಅಂದ್ರೆ ಏನು ಅಂದ್ರೆ ಅದೇ ಹೇಳಿದ್ನಲ್ಲ, ಈ ತರದ ಇಶ್ಯೂಸ್ ಎಲ್ಲ ಮುಂದಿರೋದ್ರಿಂದ ಡಿಲಿಮಿಟೇಷನ್ಸ್ ಇದೆಲ್ಲ ಇದು ವ್ಯರ್ಥ ಸಾಹಸಗಳಲ್ಲ. ಈಗ ಏನಾದ್ರು ಡಿಲಿಮಿಟೇಷನ್ಸ್ ಆದ್ರೆ, ರಿಸರ್ವೇಶನ್ಸ್ ಏನಾದ್ರು ವ್ಯತ್ಯಾಸಗಳಾದ್ರೆ
ಅಂದ್ರೆ ಸಮಾಜ ಸೇವೆಗೆ ರಾಜಕೀಯ ಏನೇನ್ ಬೇಡ,
ಅದಕ್ಕೇನ್ ಬೇಡಲ್ಲ. ನಾನು ಈಗ ಎಲ್ಲರನ್ನು ಭೇಟಿ ಮಾಡಕ್ಕೆ, ಕಷ್ಟ ಸುಖ ಹಾಕೆ, ಜನರ ಜೊತೆಗೆ ಒಡನಾಟ ಮಾಡಕ್ಕೆ ರಾಜಕಾರಣದ ಪ್ಲಾಟ್ಫಾರ್ಮೇ ಬೇಕು ಅಂತ ಏನಿಲ್ಲಲ್ಲ.
ಹಿಂಗೆ ಮಾಡ್ತೀವಿ ಅಂತ.
ಅದ್ರ ಜೊತೆಗೆ ಏನು ಅಂತಂದ್ರೆ, ಈಗ ನಾನು ಆ, ಅಲ್ಲೇ ಅಸೆಂಬ್ಲಿ ಕ್ಯಾಂಡಿಡೇಟ್ ಆಗಿದ್ದೆ, ಜಿಲ್ಲಾ ಕಾಂಗ್ರೆಸ್ನ ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದೆ, ಜನರಲ್ ಸೆಕ್ರೆಟರಿ ಇದ್ದೆ. ಅಂದ್ರೆ ಈಗ ನನ್ನ ಐಡೆಂಟಿಟಿನ ವಿಸ್ತರಿಸ್ಕೊಂಡು ಜನ ರೀಚ್ ಮಾಡಕ್ಕೆ ಏನ್ ಮಾಡ್ಬೇಕು, ಅಷ್ಟ್ ಸಂ ಅಷ್ಟ್ ನಂಗೆ ಐಡೆಂಟಿಟಿ ಐತಲ್ಲ.
ಈಗ ಸಾಸಲು ಸತೀಶ್ ಆಗಿ ಹೊರಟಿದ್ದೀರಾ.
ಈ ಸಾಸಲು ಸತೀಶ್ ಅಂತ ಇರ್ತೀನಿ. ಅದೇ ಆಯ್ತು ನೋಡಿ, ಯಾವ
ಇಲ್ಲಿ ಏನಾದ್ರು ನೆಗ್ಲೆಕ್ಟ್ ಮಾಡಿದಾರಣ್ಣ ಪ್ರಸ್ತುತ ಕಾಂಗ್ರೆಸ್ನಲ್ಲಿ? ನಿಮ್ ಪ್ರಕಾರ ಹೆಂಗೈತಿ ಈಗ ಪ್ರಸ್ತುತ ಕಾಂಗ್ರೆಸ್ ತಾಲೂಕಲ್ಲಿ ಸಂಘಟನೆ?
ನೋಡಪ್ಪ, ನಂದೇನು ಹೇಳ್ತೀನಿ, ಯಾ ಶಕ್ತಿ ಇರೋರ್ನ ಯಾರುವೇ ನೆಗ್ಲೆಕ್ಟ್ ಮಾಡಕ್ ಆಗಲ್ಲ. ಮತ್ತೆ ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿ ಯಾರನ್ನೂ ಬೇಡ ಅನ್ನಲ್ಲ. ದುಡಿತೀನಿ ಅಂದ್ರೆ ದುಡಿ ಅಂತಾರೆ ಅಲ್ವಾ? ನಲ್ವತ್ ಲಕ್ಷ ಐವತ್ ಲಕ್ಷ ಅಡಮಾನ ತಗೊಂಡ್ಬಂದವ್ರೆ ಜೀರೋ ಪರ್ಸೆಂಟ್
ಇಂಟ್ರೆಸ್ಟ್ ಬರಲ್ವಾ?
ಜೀರೋ ಪರ್ಸೆಂಟ್
ಅಡಿಕೆ ಇಟ್ಟಿರ್ತಾರೆ,
ಇಂಟ್ರೆಸ್ಟ್.
ಅಡಿಕೆ ಇಟ್ಟಿರ್ತಾರಲ್ಲ ಅಲ್ಲಿ.
ಅಡಿಕೆ ಇಟ್ಟಿರ್ತಾರೆ.
ಅಡಿಕೆ ಇಟ್ಟಿರ್ತಾರೆ, ಅಡಿಕೆ ಇಟ್ಟಿರ್ತಾರೆ ಅಂದ್ರೆ ಅವ್ರ ಮನೆಗೆ ಇಟ್ಕೊಂಡಿರ್ತಾರೆ ಏನೋ ಗೊತ್ತಿಲ್ಲ, ಲೋನ್ ಮಾತ್ರ ಅದಕ್ಕೆ.
ಅಲ್ಲೆಲ್ಲಿ ತಂದಿರ್ತಾರಣ್ಣ?
ಗೋಡ.
ಇನ್ನೊಂದೇನು ಇನ್ನೊಂದ್ ಇನ್ನೊಂದ್ ಲಾಜಿಕ್ ಐತೆ, ರೆಕಾರ್ಡೇ ಮಾಡಿ ಕಡೆ. ಅಡಿಕೆ ತಗೊಂಡೋಗಿ ಸೊಸೈಟಿಗೆ ಇಕ್ಕದು ಅಂತ ಕಡೆ, ಆ ಸೊ ಅಡಿಕೆ ಕಾಯಕ್ ಒಬ್ಬನ ಉದ್ಯೋಗ ಕ್ರಿಯೇಟ್ ಮಾಡೋದು, ಸೊಸೈಟಿ ದುಡ್ಡೆಲ್ಲ ಒಂದ್ ಕಾಯಕ್ ಸಂಬಳ ಕೊಡೋದು, ವರ್ಕ್ ಕ್ರಿಯೇಟ್ ಮಾಡೋದು. ಇದು
ಅವ್ರ ಮನೆಯವ್ರಿಗೋಸ್ಕರ.
ನನ್ ನೀನ್ ಹೇಳ್ಬೇಕು ನನಗೆ. ಈಗ ಕ್ರಿಯೇಟ್ ಆಗಿರೋ ಜಾಬ್ ಎಲ್ಲ ಹೆಂಗೆಯ? ಈ ಕ್ರಿಯೇಟ್ ಆಗಿರೋ ನಾನು ಹೇಳೋದು ಅದಕ್ಕೊಂದು ರಿಕ್ರೂಟ್ಮೆಂಟ್ ಉದ್ಯೋಗ ಅಂದ್ರೆ ಒಂದು ಮಾನದಂಡ ಇರ್ಬೇಕಲ್ವಾ ಆಯ್ಕೆ ಮಾಡಕ್ಕೆ. ಯಾವುದೇ ಕ್ಷ ಸಹಕಾರ ಇರ್ಲಿ, ಸರ್ಕಾರಿ ಇರ್ಲಿ, ಯಾವುದೇ ಇರ್ಲಿ, ಏನು ಒಂದು ಕುಟುಂಬಕ್ಕೆ ಇಷ್ಟೊಂದ್ ಜನಕ್ಕೆ ನೀನು ಡ್ರೈವರ್ ಅವ್ರ ಮನೆಯವರು, ಅಳಿಯರ್ ಅವ್ರ ಮನೆಯವರು, ತೂಗರ್ ಅವ್ರ ಮನೆಯವರು, ಸೆಕ್ರೆಟರಿ ಅವರು, ಶೇಖ್ತಾರ್ ಅವರು, ಸೂಪರ್ವೈಸರ್ ಅವರು, ಡೈರೆಕ್ಟರ್ ಅವರು, ಹೆಂಗಸರು ಈಗಲೇ ಹೆಣ್ಮಕ್ಳು ಅವ್ರ ಮನೆಯವರೇ. ಅಂದ್ರೆ ಇದು ನೀವೆಲ್ಲ ಜ ನಾನು ಹೇಳೋದು ನಿಮ್ಗೆ ಸರ್ಕಾರಿ ಉದ್ಯೋಗ ಸಿಕ್ಕಿರೋ ಪತ್ರಕರ್ತರು ಕೆಲಸ ಮಾಡ್ತೀರಾ
ಅವ್ರಿಗೆ ಗೊತ್ತಿಲ್ಲ ಅಂದ್ರು ನೀವು ಮಾಡಿರೋದು ಅವ್ರಿಗೆ ಗೊತ್ತ, ಇತಿಹಾಸ ತಿಳ್ಕೊಂಡು ರಾಜಕೀಯ ಮಾಡ್ಬೇಕಲ್ಲ,
ನೋಡಿ? ಲಾಭ ಆಗ್ಬೇಕು ಅಂದ್ರೆ ಯೋಚನೆ ಮಾಡ್ತಾರೆ ಅಲ್ವಾ?
ಅದು ತಪ್ಪಲ್ವಾ?
ನಾವ್ಯಾರು ತಪ್ಪು ರೈಟ್ ಅಂತ ಹೇಳಕ್ ಯಾರು? ತಪ್ಪು ರೈಟ್ ಅಂತ ಹೇಳಕ್ ನಾವ್ಯಾರು?
ಹಂಗಾಗಿ ನೀವು ಒಂದ್ ಸ್ವಲ್ಪ ಇನ್ವಾಲ್ವ್ ಆಗ್ತಿಲ್ಲ ಇಲ್ಲಿ.
ಹಂಗಿಲ್ಲ. ಅವ್ ಯಾರನ್ನ ಕೇಳಿ ನಾನು ಚಿಕ್ಕ ನಿಮ್ ಎಸ್ಪೆಷಲಿ ಚಿಕ್ಕನಾಯಕನಹಳ್ಳಿಲಿ ನಾನು ಪಕ್ಷ ಕಟ್ಟೋದಾಗ್ಲಿ, ಕಾರ್ಯಕರ್ತರು ಒಡನಾಟ ಮಾಡೋದಾಗ್ಲಿ, ಇಲ್ಲ ಆಕ್ಟಿವಿಟೀಸ್ ಮಾಡ್ಬೇಕು ಅಂದ್ರೆ ನಾನು ಯಾರನ್ನಾರು ಕೇಳ ಕೇಳಿ ಮಾಡ್ಬೇಕು ಅನ್ನೋ ಸ್ಥಿತಿಲಿ ಇದೆಯಾ ನೀವೇ?
ಸ್ವಂತ ಶಕ್ತಿ ಐತಿ ನಿಮ್ಗೆ.
ನಲ್ಲಿ ಯಾ ಯಾವ ಕಾರ್ಯಕರ್ತರು ನನಗೆ ಗೊತ್ತಿಲ್ಲ, ಮತ್ತೆ ಯಾರು ನನ್ ಜೊತೆ ಒಡನಾಟ ಇಲ್ಲ.
ನಾಲ್ಕೈದು ಸಾವಿರ ಬರ್ತಿದ್ದು ಓಟ್ ಬರೋ ಜಾಗದಲ್ಲಿ ಹತ್ತು ಸಾವಿರ ತಂದ್ರಿ. ಏಕದಮ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯ್ತು ಅಲ್ಲಿ.
ಹ್ಮ್
ನಿಮ್ಮ ಹೆಸರೇ ಒಂದು ಬ್ರ್ಯಾಂಡ್.
ಆಯ್ತು, ನೋಡೋಣ, ಅವಕಾಶ ಬಂದಾಗ ನೋಡೋಣ.
ಅಣ್ಣ, ಈಗ ಕರೆದಿರೋ ಉದ್ದೇಶ ಪ್ರೆಸ್ ಮೀಟ್ ಶುರು ಮಾಡ್ತೀರಾ?
ಈಗ ನಾನು ಇದನ್ನ ಇದು ಇದು ಫಸ್ಟ್ ಇಂಟ್ರಡಕ್ಟರಿ ಆಗಿ ಹಿಂಗೆ ಹೇಳಿದ್ನಲ್ಲ, ರಾಜಕೀಯವಾಗಿ ಅದು ನನ್ನ ಆಯ್ಕೆ. ನಾನು ಎಲ್ಲಿ ಸ್ಪರ್ಧೆ ಮಾಡ್ಬೇಕು, ಆ ಯಾವ ಕ್ಷೇತ್ರದಲ್ಲಿ ನಿಲ್ಬೇಕು, ನಿಲ್ಬೇಕು ಬೇಡ ಅನ್ನೋದು ನನ್ನ ಆಯ್ಕೆ. ಆದ್ರೆ ನನ್ನ ನನಗೆ ಸ್ಪರ್ಧೆ ಮಾಡೋ ಅವಕಾಶ ತಪ್ಪೋದ್ಮೇಲೆ ನಾನು ಸ್ವಲ್ಪ ರಾಜಕೀಯವಾಗಿ ಒಂದ್ ಸ್ವಲ್ಪ ನಿಧಾನಗತಿಲಿ ಇದ್ದೀನಿ, ಸ್ಲೋ ಆಗಿ, ಇನ್ಆಕ್ಟಿವ್ ಅಂತ ಅಲ್ಲ, ಸ್ಲೋ ಇರ್ಬೋದು.
ಆ ಮತ್ತೆ ನಾನು ಚುನಾವಣೆ ಸ್ಪರ್ಧೆ ಮಾಡ್ಬೇಕು ಅಂದ್ಕೊಂಡವನಿಗೆ ಅವಕಾಶ ಸಿಕ್ಕಿಲ್ಲ ಅಂದಾಗ ಬೇರೆ ಇನ್ನೇನ್ ಮಾಡಕ್ ಬರುತ್ತೆ, ಹೌದಲ್ಲ? ಚುನಾವಣೆ ಮುಗಿದ್ಮೇಲೆ ಇನ್ನೇನ್ ಬೇರೆ ಕೆಲಸ ಇರುತ್ತೆ? ಆ, ಸಾವು ನೋವು ಕಷ್ಟ ಸುಖ ಕಾರ್ಯಕರ್ತರು ಭೇಟಿ ಒಡನಾಟ ಇಷ್ಟು ಇಟ್ಕೊಂಡು ಇರ್ತೀನಿ. ಆ, ಅದು ಚುನಾವಣೆ ಸಂದ ಸಂಬಂಧದ ರಾಜಕಾರಣದ ಚರ್ಚೆ ಬಂದಾಗ ನಾನು ಯಾವಾಗಾರ ಬೇರೆ ಸಂದರ್ಭದಲ್ಲಿ ನಿಮ್ಗೆ ಅದಕ್ಕೆ ರಿಪ್ಲೈ ಮಾಡ್ತೀನಿ, ಮತ್ತೆ ಅದನ್ನ ಮಾತಾಡೋಣ. ಈಗ ನಾನು ಇದನ್ನ ಆ, ನಿಮ್ಮ ಪರ್ಟಿಕ್ಯುಲರ್ಲಿ ಮಾತಾಡ್ಬೇಕು ಅಂತ ಬಯಸಿದ್ದು ಆ, ಸಹಕಾರ ಕ್ಷೇತ್ರದ ಚುನಾವಣೆಗಳು, ಆ, ಮತ್ತೆ ಮೊನ್ನೆ ಬರ್ಸಿಡ್ಲಹಳ್ಳಿ ಚುನಾವಣೆ ಸಂಬಂಧವಾಗಿ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳಿ ನಿಮ್ಮನ್ನ ಕರೆದೆ. ಮತ್ತೆ ಆ ಅಸ್- ವಿಧಾನಸಭಾ ಚುನಾವಣೆ ಆಗಿ ಲೋಕಸಭಾ ಚುನಾವಣೆ ಆದ್ಮೇಲೆ ನಮ್ಮ ಕಾರ್ಯಕರ್ತರಿಗೆ ಸ್ವಲ್ಪ ಆ, ಅವಕಾಶಗಳು ಹಿನ್ನಡೆ ಆಗ್ತಿದೆ, ಕೆಲವು ವಿಶ್ವಾಸಕ್ಕೆ ಕಾಣ್ತಿಲ್ಲ, ಮತ್ತೆ ಪ್ರತ್ಯಕ್ಷ ಪರೋಕ್ಷವಾಗಿ ಏನೇನು ಪಕ್ಷದಿಂದ ಬರುವಂತ ಅವಕಾಶಗಳು ತಪ್ತಿದೆ, ಈ ತರದ್ದೆಲ್ಲ ಒಂದು ಕೂಗಿದೆ. ಅದನ್ನ ಸ- ಸಂಬಂಧಪಟ್ಟವರು ಅಂತ ಸಂದರ್ಭ ಬಂದ ದಿವಸ ಅದಕ್ಕೆ ಆ, ಮಾತಾಡ್ತಾರೆ ಪಕ್ಷದವರು ಅಂತೇಳಿ ನಾನು ಕೂಡ ಅಂತ ದಿನ ಬರ್ಲಿ ನೋಡೋಣ, ಅದನ್ನ ಮಾತಾಡೋಣ ಅಂತ ಸುಮ್ನಿದೀನಿ. ಆದ್ರೆ ಎಂ ಪಿ ಚುನಾವಣೆ ನಂತರ ಈಗ ಸೊಸೈಟಿ ಚುನಾವಣೆಗಳು ಸ್ಟಾರ್ಟ್ ಆದಲ್ಲ, ಆ ಸೊಸೈಟಿ ಚುನಾವಣೆಯಲ್ಲಿ ನನ್ ನಮ್ ಕಾರ್ಯಕರ್ತರು ಮತ್ತೆ ನನಗೆ ಬೇಕಾದವರು ಸ್ಪರ್ಧೆ ಮಾಡ್ತೀವಿ ಅಂತೇಳಿ ಆಕಾಂಕ್ಷೆ ವ್ಯಕ್ತಪಡಿಸಿದಾಗ ನಾನು ಅದಕ್ಕೆ ಇನ್ವಾಲ್ವ್ ಆಗ್ಲೇಬೇಕಲ್ಲ, ಬೆನ್ನು ತಟ್ಟಲೇಬೇಕಲ್ಲ, ಮತ್ತೆ ಅದರಲ್ಲಿ ಭಾಗವಹಿಸ್ಲೇಬೇಕಾಗುತ್ತೆ. ಹಂಗಾಗಿ ಬಡ್ಸಿಡ್ಲಹಳ್ಳಿ ಸೊಸೈಟಿ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರು ಮತ್ತೆ ನಮ್ಮ ಮುಖಂಡರು ಮತ್ತೆ ನಮ್ಮ ಆ, ಸ್ನೇಹಿತರಾದ ಸ್ವಾಮಿನಾಥ್ ಅವರೆಲ್ಲ ಸ್ಪರ್ಧೆ ಮಾಡ್ತೀವಿ ಅಂತೇಳಿ ತೀರ್ಮಾನ ಮಾಡಿದಾಗ ಮಾಡಿ ಅಂತ ನಾನು ಹೇಳಿದೆ. ಮತ್ತೆ ನಿಮ್ಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪಾ ವಿಧ ಲೋಕಸಭಾ ಚುನಾವಣೆಯಲ್ಲಿ ಒಂದ್ ಸ್ವಲ್ಪ ನಾವು ಮತ್ತೆ ಮಾಧುಸ್ವಾಮಿಯವರ ಬೆಂಬಲಿಗರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಒಟ್ಟಿಗೆ ಒಂದ್ ಲೋಕಸಭಾ ಚುನಾವಣೆ ಮಾಡಿದಾಗ ಒಂದ್ ಸಂಪರ್ಕ ಎಲ್ಲ ಡೆವಲಪ್ ಆಗಿತ್ತಲ್ಲ, ಅವ್ರ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರಿಗೆ ನಮ್ಗೆಲ್ಲ. ಆಗ ಹೊಂದಾಣಿಕೆ ಮಾಡ್ಕೊಂಡು ಒಂದೇ ಗುಂಪಾಗಿ ಸೊಸೈಟಿ ಚುನಾವಣೆನ ಎದುರಿಸ್ತೀವಿ ಅಂತ ಹೇಳಿದಾಗ ಮಾಡಿ ಅಂತ ನಾನು ಹೇಳಿದೆ. ಸ್ಪರ್ಧೆ ಮಾಡಿದ್ರು. ನಾನು ಆ ಚುನಾವಣೆ ಪ್ರಕ್ರಿಯೆಯಲ್ಲಿ ನನಗೆ ಎಷ್ಟು ಅವಕಾಶ ಇರುತ್ತೋ ಅಷ್ಟು ನಾನು ಕೂಡ ಹೋಗಿ ಯಾರನ್ನ ಮಾತಾಡ್ಸ್ಕೊಂಡು ಬಂದೆ. ಬಂದಾದ್ಮೇಲೆ ಆ ಚುನಾವಣೆ ಮುಗೀತು. ನಮ್ಮ ಗುಂಪಿನವರು ಮತ್ತೆ ನಮಗೆ ಬೇಕಾದವರು ಮತ್ತೆ ನಮ್ಮ ಗುಂಪಿನವರೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ನಿಂತಿದ್ದವರು ಹನ್ನೆರಡಕ್ಕೆ ಹನ್ನೆರಡು ಸ್ಥಾನವನ್ನ ಸೋತಿದ್ದಾರೆ.
ಅದನ್ನ ಜನ ಕೊಟ್ಟ ತೀರ್ಪು ನಾವು ಒಪ್ಪಿಕೊಳ್ಳೇಬೇಕು, ಸ್ವಾಗತ ಮಾಡೋಣ. ಮತ್ತೆ ಯಾರು ಗೆದ್ದವರೋ ಅವರಿಗೆ ಅಭಿನಂದನೆನೂ ಹೇಳೋಣ, ಚುನಾವಣೆ ಗೆದ್ದಿದ್ದಾರೆ. ಆದ್ರೆ ನಾವು ಏನಪ್ಪ ಮಾತಾಡ್ಬೇಕು ಮತ್ತೆ ನಮ್ಮನ್ನ ಗಮನ ಸೆಳೆದದ್ದು ಆ ಚುನಾವಣೆಯಲ್ಲಿ ಅಂದ್ರೆ, ಈ ಸಹಕಾರ ಕ್ಷೇತ್ರ ಇದೆಯಲ್ಲ, ನಾವು ಪ್ಯೂರ್ಲಿ ಪೊಲಿಟಿಷಿಯನ್ಸ್. ನಾವು ನಾನು ಎಸ್ಪೆಷಲಿ ನಾನು ಸಹಕಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟವನಲ್ಲ, ನಾನು ಅದ್ರಾಗ ಏನು ಕೆಲಸ ಮಾಡಿಲ್ಲ, ಮತ್ತೆ ನನಗೇನು ಅಷ್ಟೊಂದು ಹಿಡಿತನೂ ಇಲ್ಲ. ಹೇಳ್ಬೇಕು ಅಂದ್ರೆ ಈ ಕ್ಷ ಈ ತಾಲೂಕಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಾಧುಸ್ವಾಮಿ ಅವರಿಗೆ ಜಾಸ್ತಿ ಹಿಡಿತ ಇದೆ. ಅವರು ಸ್ವಲ್ಪ ಜಾಸ್ತಿ ವರ್ಷದಿಂದ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಬೇಸಿಕಲಿ ಅವರೇ ಒಬ್ರು ಹಿರಿಯ ಸಹಕಾರಿ. ನಾನು ಸಹಕಾರಿ ಅಲ್ಲ, ಮತ್ತೆ ನಾನೇನು ಅದ್ರಲ್ಲಿ ಜಾಸ್ತಿ ಕೆಲಸ ಮಾಡಿಲ್ಲ. ಆದ್ರೆ ನಾನು ಇದನ್ನ ಹತ್ರದಿಂದ ನೋಡ್ತಾ ಬಂದಿರೋದು, ಮತ್ತೆ ಕೇಳಿಕೊಂಡಿರೋದು, ಓದಿಕೊಂಡಿರೋದು, ಒಂದು ನ್ಯಾಷನಲೈಸ್ ಬ್ಯಾಂಕ್ಗಳು ಮತ್ತೆ ಸರ್ಕಾರವೇ ಈ ಕೃಷಿಕರಿಗೆ ಕೃಷಿಗೆ ಬೆನ್ನೆಲುಬಾಗಿ ನಿಲ್ಲ ಅಂತ ಸಂದರ್ಭಗಳಲ್ಲಿ ಫೇಲ್ಯೂರ್ ಆದಾಗ ಈ ಸಹಕಾರ ಕ್ಷೇತ್ರ ಕೃಷಿನ ಕಾಪಾಡಿದೆ, ರೈತರನ್ನ ಕಾಪಾಡಿದೆ. ಅಂದ್ರೆ ಅವರು ಬೆಳೆ ಮತ್ತೆ ಕೃಷಿಗೆ ಬೀಜ, ಗೊಬ್ಬರ ಅಭಿವೃದ್ಧಿಗಿಂತ ಸಂದರ್ಭದಲ್ಲಿ ಈ ಸಹಕಾರ ಕ್ಷೇತ್ರ ಬಹಳ ಕೊಡುಗೆ ಕೊಟ್ಕೊಂಡು ಬಂದಿದೆ. ಅದೇ ಹೆಚ್ಚು ಕಮ್ಮಿ ಸರ್ಕಾರಕ್ಕಿಂತ ಅದೇ ಜಾಸ್ತಿ ಬೆನ್ನೆಲುಬು ಕೆಲಸ ಮಾಡಿದೆ. ಕೃಷಿ ಒಂದು ಕಾಲದಲ್ಲಿ ತುಂಬಾ ಅವತ್ತಿನ ಆಹಾರ ಧಾನ್ಯಗಳನ್ನೇ ಉತ್ಪಾದನೆ ಮಾಡೋಂಥ ಕಷ್ಟ ಇದ್ದಂತ ಕಾಲದಲ್ಲಿ ಇವತ್ತು ಸ್ವಾವಲಂಬನೆ ಸಾಧಿಸೋದ್ರಲ್ಲಿ ಎಲ್ಲಾ ಸೊಸೈಟಿಗಳು ಚುನಾವಣೆಯಲ್ಲೂ ನಾನು ಭಾಗವಹಿಸ್ತೀನಿ. ಅಂದ್ರೆ ನಮ್ಮ ಕಾರ್ಯಕರ್ತರು, ಬೆಂಬಲಿಗರು ಮತ್ತೆ ನಮ್ಮ ಸ್ನೇಹಿತರು ಯಾರ್ಯಾರು ಯಾವ ಸೊಸೈಟಿಲಿ ಭಾಗವಹಿ ಪಾಲ್ಗೊಳ್ತಾರೋ ಅದಕ್ಕೆಲ್ಲಕ್ಕೂ ನಾನು ಪಾಲ್ಗೊಳ್ತೀನಿ. ಮತ್ತೆ ಈ ಕಿವಿಗೆ ಸ್ವಲ್ಪ ಇನ್ನೂ ಏನ್ ಕೇಳಿದೆ ಅಂದ್ರೆ, ಕಸ್ಬಾ ಸೊಸೈಟಿಲಿ ಒಂದು ಬಹಳ ದೊಡ್ಡ ಮಟ್ಟದ ಅವ್ಯವಹಾರ ಎಲ್ಲ ನಡೆದಿದೆ ಅಂತ ಹೇಳಿ ಕೇಳಿದೀವಿ. ಅದನ್ನು ಕೂಡ ಈ ದಾಖಲಾತಿಗಳನ್ನ ಸ್ವಲ್ಪ ನಾವು ಕಲೆಕ್ಟ್ ಮಾಡಿ ಅದನ್ನು ಕೂಡ ಹೋರಾಟಕ್ಕೆ ಹೆಂಗೆ ನಾವು ಅದನ್ನ ಪ್ಲಾನ್ ಮಾಡ್ಬೇಕು ಅದನ್ನು ಮಾಡೋಣ. ನೀವು ಎಲ್ಲ ಸಹಕಾರ ಮಾಡಿ. ಅದೇನೋ ಲಿಮಿಟ್ ತುಂಬಾ ಮಿಸ್ಯೂಸು ಆಗಿದೆ, ಹಣಕಾಸು ವ್ಯವಹಾರ ಮಿಸ್ಯೂಸ್ ಆಗಿದೆ, ಮತ್ತೆ ವ್ಯಾಪ್ತಿ ದಾಟಿ ಬೇರೆ ಬೇರೆಯವರೆಲ್ಲ ಬಹಳ ದೊಡ್ಡ ಮಟ್ಟದ ದುಡ್ಡೆಲ್ಲ ತಕೊಂಡಿದ್ದಾರೆ, ಅದರಲ್ಲಿ ಹಣ ಡ್ರಾ ಮಾಡಿದ್ದಾರೆ ಅಂತಲೂ ಎಲ್ಲ ಇದೆ. ಸಂಬಂಧಪಟ್ಟದವರೆಲ್ಲ ಬಂದು ಆ ಲಿಮಿಟ್ಸ್ ಅಲ್ಲಿ ಹತ್ತತ್ತು ಲಕ್ಷ ಲೋನ್ ಎಲ್ಲ ತಗೊಂಡಿದ್ದಾರೆ ಏನಂತೆಲ್ಲ ಎಲ್ಲ ಇದೆ. ಅದು ಒಂದು. ಇನ್ನು ಜೆ ಸಿ ಪುರದ ಸೊಸೈಟಿನಲ್ಲೂ ಒಂದೇನೋ ಲ್ಯಾಪ್ಸ್ ಆಗಿದೆ ಅಂತಾನು ಹೇಳ್ತಾರೆ. ಅದನ್ನು ಕೂಡ ನಾವು ಮುಂದಿನ ದಿನಮಾನದಲ್ಲಿ ಇದು ಡಾಕ್ಯುಮೆಂಟ್ ಪತ್ತೆ ಮಾಡಿ ಒಟ್ಟು ಇದನ್ನ ರೈತರಿಗೆ ನ್ಯಾಯ ಒದಗಿಸಕ್ಕೆ, ಮತ್ತೆ ನ್ಯಾಯ ಒದಗಿಸೋದು ಅಂದ್ರೆ ಏನು ಅಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ಸನ್ಮಾನ್ಯ ರಾಜ್ಕುಮಾರ್ ಅವರು ಒಂದು ಗಮನಿಸ್ಬೇಕು, ಇದು ನಿಮ್ ವಿರುದ್ಧ ಅಲ್ಲ, ಸಹಕಾರ ಕ್ಷೇತ್ರ ನಿಮ್ದಲ್ಲ, ಮತ್ತೆ ಬ- ಸಹಕಾರ ಬ್ಯಾಂಕ್ ನಿಮ್ದಲ್ಲ, ಇದು ರೈತರ ಬ್ಯಾಂಕು, ರೈತರ ಶೇರ್ನ ಹಣದಿಂದ ನಡೆಯುವಂತ ಸಂಸ್ಥೆ. ಅದನ್ನ ನೀವು ಇಪ್ಪತ್ತು ವರ್ಷದಿಂದ ನೀವೇ ಇದ್ದೀರಾ ಅಂದ್ರೆ ಬೆಳೆಸ್ಬೇಕಾಗಿತ್ತು, ಜಾಸ್ತಿ ಜನನ ಅದಕ್ ಅದ್ರಲ್ಲಿ ಇನ್ವಾಲ್ವ್ ಮಾಡ್ಬೇಕಾಗಿತ್ತು. ನೀವು ಎಲ್ಲರನ್ನು ತಡೆಗೋಡೆ ಹಾಕೊಂಡು ನಿಮ್ಗೆ ಬೇಕಾದಂಗೆ ನಿಮ್ ಮೂಗಿನ ನೇರ ನಡೆಸ್ಕೊಂಡ್ ಬಂದಿದ್ದೀರಿ. ಇಪ್ಪತ್ತು ವರ್ಷದಿಂದ ಅಂದ್ರೆ ಇನ್ನೂ ಜಾಸ್ತಿ ಶೇರ್ ಹೋಲ್ಡರ್ ಸಂಖ್ಯೆ ಸಂಖ್ಯೆ ಜಾಸ್ತಿ ಆಗ್ಬೇಕಾಗಿತ್ತಲ್ವಾ? ಅದರಿಂದ ನೀವು ಸ್ವಂತ ಸ್ವಂತದ್ದು ಅನ್ನಂಗ್ ಬಿಹೇವ್ ಮಾಡೋದಕ್ಕೆ ನಾವು ವಿರೋಧಿಸ್ತೀವಿ. ಮತ್ತೆ ನೀವು ಮೂಗಿನ ನೇರಕ್ಕೆ ನಿಮ್ ಸ್ವಂತಕ್ಕೆ, ನಿಮ್ಮ ಅನುಕೂಲಕ್ಕೆ, ನಿಮಗೆ ಬೇಕಾದವ್ರನ್ನೇ ಇದ್ರಾಗ ಎಲ್ಲ ಅಕಾಮಿಡೇಟ್ ಮಾಡಕ್ಕೆ, ನಿಮ್ ಸ್ವಾರ್ಥಕ್ಕೆ ಇಡೀ ತಾಲೂಕಲ್ಲಿ ಯಾವ ರೈತನಿಗೂ ದಕ್ಕದಂತದ್ದು ಎಲ್ಲಾ ಸೌಲಭ್ಯ ನಿಮಗೆ ಸಿಕ್ಕಿದೆ. ಹಂಗೋಲ್ಸಿರೆ ಬ್ಯಾಂಕಿನ ಸೌಲಭ್ಯ ಭತ್ಯ ಅದು ಇದು ನೀವೇ ತಗೊಂಡು ರೈತರ ದುಡ್ಡಿಂದ ಆ ಸಾಲ ಸೌಲಭ್ಯಗಳನ್ನು ನೀವೇ ತಗೊಂಡ್ರೆ ಮತ್ತೆ ರೈತ ಏನ್ ಮಾಡೋದು, ಎಲ್ಲೋಗೋದು?
ಈಗ ಮುಂದೆ ಹೋರಾಟ ಕೈಗೊಳ್ತೀವಿ ಅಂತ ಹೇಳಿದ್ರಿ.
ರಾಜ್ಕುಮಾರ್ ಕುಟುಂಬಕ್ಕೆ.
ಹ್ಮ್.
ಪಕ್ಷದ ಮುಖವಾಣಿ ಮುಖಾಂತರ ಹೋರಾಟ ಮಾಡ್ತೀರಾ ಇಲ್ಲ ವೈಯಕ್ತಿಕ ಹೋರಾಟ?
ನೋಡಿ, ನಾನು ಕೊಡ್ತೀನಿ. ಮತ್ತೆ ಇನ್ನು ಮುಂದೆ ಈ ತಾಲೂಕಿನ ಪ್ರಜ್ಞಾವಂತ ರೈತರು ಇದನ್ನ ಪ್ರಶ್ನೆ ಮಾಡ್ಬೇಕು. ನೀವು ಕೂಡ ಯಾವುದೇ ಕಾರಣಕ್ಕೂ ನೀವು ಹತ್ತು ಪರ್ಸೆಂಟ್ ಅಡಿಷನ್ ಶೇರ್ ನ ಇಟ್ಕೊಳಕ್ ಅವಕಾಶ ಕೊಡಬಾರ್ದು. ನಿಮ್ಗೊಂದ್ ನ್ಯಾಯನ ನಮ್ಗೊಂದ್ ನ್ಯಾಯನ ಅಂತ ನೀವು ಕೇಳ್ಬೇಕು. ನಿಮಗೆ ಮುಂದಿನ ದಿನಮಾನದಲ್ಲಿ ನಾನು ಡಾಕ್ಯುಮೆಂಟ್ನು ಕೊಡ್ತೀನಿ, ಅದನ್ನ ಬೇಕಾದ್ರೆ ಸಾರ್ವಜನಿಕವಾಗಿ ಎಲ್ಲ ಕಡೆ ಲಭ್ಯ ಇರಂಗೆ ಎಲ್ಲರಿಗೂ ನಾನು ಮಾಡ್ಕೊಡ್ತೀನಿ ಒಂದು. ಮತ್ತೆ ನೀವು ಅಡಮಾನ ಸಾಲ ಅಂತ ಅಡಿಕೆದು ತಗೊಂಡಿದ್ದೀರಿ, ಇದು ಆ, ಇದು ಬರ್ಶಿಡ್ಲಹಳ್ಳಿ ಸೊಸೈಟಿಲಿ. ನೋಡಿ, ನಾನು ನಿಮ್ಗೆ ಇಪ್ಪತ್ನಾಲ್ಕನೇ ಇಸ್ವಿದ್ ಮಾತ್ರ ಆ, ಇದೆ ನನ್ನ ಹತ್ರ, ಅಲ್ಲ ನಿಮ್ಗೆ ನನ್ ಕಡೆ ಇಪ್ಪತ್ಮೂರದು ಇದೆ, ಇಪ್ಪತ್ತೆರಡರದು ಇದೆ, ಇಪ್ಪತ್ತೊಂದರದು ಇದೆ. ನೀವು ಇಪ್ಪತ್ನಾಲ್ಕನೇ ಸಾಲಲ್ಲಿ ಮೂವತ್ನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ನೀವು, ನಿಮ್ಮ ಅಣ್ಣ, ನಿಮ್ಮ ತಮ್ಮ ಮೂರೇ ಜನ ತಗೊಂಡಿದ್ದೀರಿ. ಝೀರೋ ಪರ್ಸೆಂಟ್ ಇದು. ಆದ್ರೆ ಇಡೀ ಸೊಸೈಟಿ ವ್ಯಾಪ್ತಿನಲ್ಲಿ ಇನ್ಯಾರು ಕೂಡ ಅಡಿಕೆ ಬೆಳೆಯೋದೇ ಇಲ್ವಾ? ಇನ್ಯಾರಿಗೂ ಆಕ್ಚುಲಿ ನಿಮ್ಗಿಂತ ಜಾಸ್ತಿ ಅಡಿಕೆ ಆಗವ್ರೆ ಆ- ಆ ಸೊಸೈಟಿ ವ್ಯಾಪ್ತಿಲಿ ಬೇರೆ ಬೇರೆ ರೈತರು ಇರೋದು. ಅವ್ರು ಯಾರಿಗೂ ಇಲ್ಲಿ ಸೌಲಭ್ಯ ನಿಮ್ಗೇನೆ. ಅದು ಕಾಕತಾಳೀಯ ಒಂದ್ ವರ್ಷ ಆದ್ರೂ ಓಕೆ, ನಿರಂತರವಾಗಿ ನೀವೇ ಮೂರ್ ಜನ ತಗೊಂಡ್ಬಂದಿದ್ದೀರಿ, ಮೂರ ನಿಮ್ಮನೆಗೆ ತಗೊಂಡಿದ್ದೀರಿ. ಇನ್ಯಾರು ಅಡಮಾನ ಇಕ್ಕಕ್ ಬರ್ಲೇ ಇಲ್ವಾ? ಇಲ್ಲ ಸೌಲಭ್ಯ ಐತಿ ಅಂತ ನೀವು ಪ್ರಚಾರ ಮಾಡ್ಲ್ವಾ? ಇದು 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 ಅಂದಾದೊಂದು ಇದು ಸಹಕಾರ ಕ್ಷೇತ್ರ ಬೆಳೆಸೋದು ಕಟ್ಟದ? ಎಲ್ಲರಿಗೂ ಮುಕ್ತವಾದ ಅವಕಾಶ ಇರ್ಬೇಕಲ್ವಾ? ಶೇರ್ ಕೊಡಲ್ಲ, ಲೋನ್ ಕೊಡಲ್ಲ. ಲೋನ್ ಕೊಡೋದಾದ್ರೆ ನಿಮ್ಮ ಅಂತ್ಯಕ್ಕೆ ನಿಮ್ಮಿಂದ ಸುತ್ತಬೇಕು. ನಾನು ಆಮೇಲೆ ಇನ್ನೂ ಒಂದು ಒತ್ತಾಯಿಸ್ತೀನಿ. ನಾನು ನೋಡಪ್ಪ, ರಾಜಕೀಯವಾಗಿ ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವ್ರಿಗೂ ನಮಗೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ವ್ಯತ್ಯಾಸ ಇರಬಹುದು ರಾಜಕೀಯವಾಗಿ. ಆದ್ರೆ ನಾನು ಅವರು ಆ ಈ ರೀತಿ ರೈತ ವಿರೋಧಿ ಮತ್ತೆ ಈ ತರ ಸಾಮಾಜಿಕ ನ್ಯಾಯದ ಆ ಸಮುದಾಯಗಳಿಗೆ ವಂಚನೆ ಆಗಿರೋಂಥ ಸಮುದಾಯಗಳಿಗೆ ವಿರುದ್ಧವಾಗಿರ್ತಾರೆ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಕ್ ಸಿದ್ಧ ಇಲ್ಲ. ಅವ್ರ ಗಮನಕ್ಕೆ ಬಂದಿದೆಯೋ ಬಂದಿಲ್ವೋ ಗೊತ್ತಿಲ್ಲ. ಈ ರೀತಿ ಅಧ್ವಾನಗಳೆಲ್ಲ ನಡೆದಿರೋದು ಅವರು ಸಹಜವಾಗಿ ಅವ್ರಿಗೆ ಗೊತ್ತಿದ್ರೆ ಅವ್ರು ಇಂಥದ್ನ ಬೆಂಬಲಿಸಲ್ಲ, ಒಪ್ಕೊಳಲ್ಲ ಅಂತ ನನಗೆ ಇರೋ ಮಾಹಿತಿ. ರಾಜಕೀಯವಾಗಿ ಅವ್ರಿಗೂ ನಮ್ಗೂ ಇರೋ ಭಿನ್ನಾಭಿಪ್ರಾಯ ವ್ಯತ್ಯಾಸ ಅದು ಬೇರೆ. ಆದ್ರೆ ಅವ್ರನ್ನ ನಾನು ಬಹಳ ವರ್ಷದಿಂದ ಹತ್ರದಿಂದ ನೋಡಿದೀನಿ. ಅವರು ಈ ರೀತಿ ಅಧ್ವಾನಗಳನ್ನ ಅಂಧಾಧುಂಧಿಗಳನ್ನ ಅವರು ಸಹಿಸಲ್ಲ ಅನ್ನೋದು ನನ್ನ ನಂಬಿಕೆ. ಮತ್ತೆ ಅವ್ರಿಗೆ ಮಾಹಿತಿ ಇಲ್ಲ ಅಂತ ಅನ್ಸುತ್ತೆ. ಇಲ್ಲ ಅಂತಂದ್ರೆ ನೋಡಿ, ಇಷ್ಟೆಲ್ಲ ಬಾನಗಡಿಗಳು ನಡೆದಿದೆ. ಆಮೇಲೆ ಇದೇನ್ ನಮ್ದು ವಿರೋಧ ಅಲ್ಲ, ಆಮೇಲೆ ನಿಮ್ಗೆ ಅರ್ಥ ಮಾಡ್ಕೋಬೇಕು, ವಿರೋಧ ಅಲ್ಲ. ಏನು ನಮ್ದು ಒತ್ತಾಯ? ಎಲ್ಲಾ ರೈತರಿಗೆ ಶೇರ್ ಹಾಕಕ್ ಅವಕಾಶ ಕೊಡಿ, ಎಲ್ಲಾ ರೈತರಿಗೆ ಲೋನ್ ಅವಕಾಶ ಸಮಾನಾಂತರವಾಗಿ ಮಾಡಿಕೊಡಿ, ಎಲ್ಲಾ ರೈತರು ಈ ಸಹಕಾರ ರಂಗದ ಕ್ಷೇ ಚುನಾವಣೆಗಳಿಗೆ ಭಾಗವಹಿಸಕ್ಕೆ ನೀವು ಅಡೆತಡೆ ಮಾಡ್ದಂಗೆ ಅವಕಾಶ ಮಾಡಿಕೊಡಿ. ಮತ್ತೆ ನೀವೇ ನೀವು ತಗೊಂಡಿದ್ರಲ್ಲ ಒನ್ ಪರ್ಸೆಂಟ್ ಈ ಕೆ ಸಿ ಸಿ, ಆ ತರ ಎಲ್ಲಾ ರೈತರಿಗೂ ಕೊಡಿ. ಅವ್ರಿಗೆ ರೈತರಿಗೆ ಮಾತ್ರ ಹತ್ತು ಪರ್ಸೆಂಟ್ ಅಡಿಷನ್ ಶೇರ್ನ ಕಟ್ ಮಾಡಬೇಡಿ ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಮತ್ತೆ ಸನ್ಮಾನ್ಯ ರಾಜ್ಕುಮಾರ್ ಅವರು ರಾಜಕೀಯವಾಗಿ ಏನಾದ್ರೂ ಅವ್ರಿಗೂ ನನಗೂ ಭಿನ್ನಾಭಿಪ್ರಾಯ ಇದ್ರೆ ನಾನು ಎದುರ್ಸಕ್ ಸಿದ್ಧ ಇದ್ದೀನಿ ಅವರು ಅವ್ರ ಜೊತೆನಲ್ಲಿ. ಈ ಸಹಕಾರ ಕ್ಷೇತ್ರದಲ್ಲಿ ಮಾಡ್ತಾ ಇರೋ ಅಧ್ವಾನಗಳನ್ನ ಮತ್ತೆ ಅವ್ಯವಹಾರ ಇದು ಇದನ್ನೆಲ್ಲ ನಾವು ಖಂಡಿಸಿ ಸಂಬಂಧಪಟ್ಟವರು ಈ ಕಡೆ ಗಮನ ಹರಿಸಿ ಇದನ್ನ ತನಿಖೆಗೊಳಪಡಿಸಿ ನ್ಯಾಯ ಕೊಡಿಸ್ಬೇಕು ರೈತರಿಗೆ ಅಂತೇಳಿ ನಂದು ಒತ್ತಾಯ. ಇನ್ ಕೇಸ್ ಆಫ್ ಸಂಬಂಧಪಟ್ಟ ನೋಡಪ್ಪ, ಇಲ್ಲಿ ಏನಾಗ್ತಿದೆ ನಿಮ್ಗೆ ಗೊತ್ತಿರ್ಲಿ, ಈಗ ನಮ್ ರೈತರು ರೈತರ ಮುಖಂಡರುಗಳು ಕೆಲವರು ಹೋಗಿ ಆರ್ ಟಿ I ಅರ್ಜಿ ಕೊಡ್ತಾರೆ, ತೆಗೆದು ಕಸಬುಟ್ಟಿಗೆ ಹಾಕ್ತಾರೆ. ಮತ್ತೆ ಅಷ್ಟ್ ಜನ ನಮ್ ರೈತರು ಪಾಪ ದಾಟಿ ಎ ಆರ್ ಡಿ ಆರ್ ತಕ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಎ ಆರ್ ಡಿ ಆರ್ ಸೀಟಿಗೆ ಇಲ್ದಂಗೆ ಕೊಟ್ಟೋಗ್ತಾರೆ. ಮತ್ತೆ ಎಂಡಾಸ್ಮೆಂಟ್ ಕೈ ಕೊಟ್ಟು ಕೈ ತೊಳ್ಕೊಂತಾರೆ. ಅದಕ್ಕೆ ನಾನೇ ಹೇಳ್ತಿರೋದು, ಇಂಥ ಅಧ್ವಾನಗಳು ಅಂಧಾಧುಂದಿಗಳು ಮತ್ತೆ ಈ ತರದವೆಲ್ಲ ಬಹಳ ದಿವಸ ನಡೆಯಲ್ಲ. ಈ ಅಕ್ರಮ ಮತ್ತೆ ಅವ್ಯವಹಾರದ ಮ್ಯಾನೇಜ್ಮೆಂಟ್ ಇದೆಯಲ್ಲ, ಈ ಸಂಸ್ಥೆಗಳಿಗೆ ಕೊಡುಗೆ ಕೊಟ್ಕೊಂಡು ಸಂಸ್ಥೆಗಳನ್ನ ಕಟ್ಟಿ ಬೆಳೆಸ್ಕೊಂಡು ಬಂದಿದ್ದಾರೆ. ಆದ್ರೆ ಇದು ಈಗ ಎಂಕ ಎತ್ತ ಹೋಗ್ತಾ ಐತೆ ಮತ್ತೆ ಏನೇ ಆಗ್ತಿದೆ ಈ ಕ್ಷೇತ್ರ ಅಂತ ನೋಡಿದಾಗ ನನ್ನ ಆಶಯ ಏನಪ್ಪಾ ಅಂದ್ರೆ, ಸಹಕಾರ ಕ್ಷೇತ್ರ ತುಂಬಾ ಪವಿತ್ರವಾದದ್ದು ಮತ್ತೆ ಆ ತುಂಬಾ ಪ್ರಾಮಾಣಿಕರು ಇರ್ಬೇಕಾಗಿರೋ ಕ್ಷೇತ್ರ ಅಂತ ನಾನು ಭಾವಿಸ್ಕೊಂತೀನಿ. ಆ ಕ್ಷೇತ್ರಕ್ಕೆ ಎಲ್ಲಿ ರಾಜಕಾರಣಿಗಳ ಇಂಟರ್ಫಿಯರೆನ್ಸ್ ಇದೆ, ಯಾರ್ಯಾರು ಅದರಲ್ಲಿ ಸ್ವಲ್ಪ ಮೂಗ್ ತೂರಿಸ್ತವ್ರೋ ಅಲ್ಲಿ ಈ ಸಹಕಾರ ಕ್ಷೇತ್ರ ಸ್ವಲ್ಪ ಕಲುಷಿತ ಆಗ್ತಿದೆ, ರಾಜಕೀಯಕರಣಗೊಳ್ತಿದೆ ಸಹಕಾರ ಕ್ಷೇತ್ರ ಅಂತ ಅನಿಸ್ತಿದೆ. ಯಾಕೆ ಅಂದ್ರೆ ರಾಜಕಾರಣ ಬಂದಾಗ ಬೇಕಾದ್ರೆ ರಾಜಕಾರಣ ಮಾಡ್ಲಿ, ಸ್ವಾಗತ ಮಾಡೋಣ, ಹೋರಾಟ ಮಾಡೋಣ, ಆ ಬಡದಾಡೋಣ, ಕಿತ್ತಾಡೋಣ, ಮತ್ತೆ ಚುನಾವಣೆ ಎದುರಿಸೋಣ, ಸೋಲು ಗೆಲುವು ಜನರು ಕೊಟ್ಟ ತೀರ್ಪು ಒಪ್ಕೊಳ್ಳೋಣ. ಆದ್ರೆ ಇಂಥ ಪವಿತ್ರವಾದ ಕ್ಷೇತ್ರನ ಈಗ ತುಂಬಾ ರಾಜಕೀಯಕರಣಗೊಳಿಸಿ ಮಲಿನಗೊಳಿಸ್ತಾವ್ರೆ ಅಂತ ಹೇಳಿ ನನಗೆ ಅನ್ಸಿ ಇದನ್ನ ಆಸಕ್ತಿದಾಯಕದಿಂದ ಇದನ್ನ ಸ್ವಲ್ಪ ವಾಚ್ ಮಾಡಕ್ ಸ್ಟಾರ್ಟ್ ಮಾಡಿ, ಇದು ಹೆಂಗೆ ಏನು ಎತ್ತ, ಇದು ಏನ್ ನಡೀತಿದೆ ಇಲ್ಲಿ ಅಂತ ನೋಡಿದಾಗ ತುಂಬಾ ಆಶ್ಚರ್ಯಕರವಾದದ್ದು ಮತ್ತೆ ಗಾಬರಿ ಬೀಳಿಸೋಂಥ ವಿಚಾರಗಳೆಲ್ಲ ಇದ್ರಲ್ಲಿ ಗೊತ್ತಾಯ್ತು. ಈಗ ಮೊನ್ನೆ ನಡೆದಂತ ಒಂದು ಬರ್ಶಿಡ್ಲಹಳ್ಳಿ ಸೊಸೈಟಿ ಚುನಾವಣೆನ ನೀವು ಗಮನಿಸೋದಾದ್ರೆ ಈ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಇದು ವಾರ್ಷಿಕ ಆಯವ್ಯಯದ ರಿಪೋರ್ಟ್ ಪ್ರಕಾರ ಅವತ್ತಿಗೆ ಇನ್ನೂರ ಎಪ್ಪತ್ತೊಂದು ಶೇರ್ ಇದೆ. ಆದ್ರೆ ಆ ಇನ್ನೂರ ಎಪ್ಪತ್ತೊಂದರಲ್ಲಿ ಸಾಲಗಾರರ ಕ್ಷೇತ್ರದ ಶೇರು ನೂರ ಎಂಬತ್ತೆಂಟು, ಸಾಲಗಾರರಲ್ಲದ ಕ್ಷೇತ್ರದ ಶೇರು ಹದ್ನಾಲ್ಕು, ಇವೆರಡೂ ಸೇರಿದ್ರೆ ಇನ್ನೂರ ಎರಡು ಷೇರುದಾರ ಆದ್ರು, ಅಲ್ಲ ಮತಗಳಾದವು. ಅಂದ್ರೆ ಇವರು ವೋಟರ್ಸ್ ಟೂ not two ಆದ್ರು. ಒಟ್ಟು ಇನ್ನೂರ ಎಪ್ಪತ್ತೊಂದರಲ್ಲಿ ಇನ್ನೂರ ಎರಡು ಮತದ ಮತದಾರರ ಆದ್ರೆ ಇನ್ನು ಉಳಿದಿದ್ರಲ್ಲ, ಇನ್ನು ಇನ್ನೂರ ಎಪ್ಪತ್ತೊಂದರ ಇನ್ನೂರ ಎರಡು ಹೋದ್ರೆ ಎಷ್ಟಾಯ್ತು? ಇನ್ನು ಅರವತ್ತೊಂಬತ್ತು ಶೇರ್ ಹೋಲ್ಡರ್ಸ್ ಇದ್ರಲ್ಲ, ಇವರು ಯಾರು, ಇವ್ರು ಎಲ್ಲೋದ್ರು, ಇವ್ರು ಯಾಕೆ ಇಲ್ದಂಗ ಆದ್ರು, ಯಾಕೆ ಇವರು ಹಕ್ಕನ್ನ ಕಿತ್ಕೊಳ್ಳಾಯ್ತು, ಇವ್ರು ಏನು, ಇವ್ರು ಯಾಕೆ ಅವರು ಪಟ್ಟಿಯಿಂದ ಇಲ್ದಂಗ ಆದ್ರು, ಏನೋ ಅವರು ಡಿಫಾಲ್ಟರ್ಸೋ ಇಲ್ಲ ಸತ್ತೋಗಿದಾರೋ, ಇಲ್ಲ ಏನು ಲ್ಯಾಕ್ ಅಂದ್ರೆ ಏನ್ ಕೊರತೆಯಿಂದ ಅವ್ರನ್ನ ಆಚೆಗಿಟ್ರು ಅಂತೇಳಿ ಗೊತ್ತಾಗ್ಬೇಕು ನನಗೆ, ಗೊತ್ತಾಗ್ತಿಲ್ಲ ನನಗೆ. ಮತ್ತೆ ಇನ್ನ ಆ ಇತ್ತೀಚಿನ ಸಹಕಾರಿ ಕ್ಷೇತ್ರದ ನಿಯಮಾವಳಿ ಪ್ರಕಾರ ಶೇರ್ ಹೋಲ್ಡರ್ಗೆ ಎಲಿಜಿಬಿಲಿಟಿ ಬರೋದು ಐನೂರು ರೂಪಾಯಿ ಕಟ್ಟಿ ಶೇರ್ನ ಪಡ್ಕೋಬೇಕು ಅಂತ ಇದೆ. ಅವರಿಗೆ ವೋಟಿಂಗ್ ಪವರು ಮತ್ತೆ ಲೋನ್ ನ ತಗೊಳ ಅಧಿಕಾರ ಅವಕಾಶ ಎಲ್ಲ ಇದೆ ಅಂತ ಹೇಳ್ತಾರೆ. ಆದ್ರೆ ಈ ಬರ್ಶಿಡ್ಲಹಳ್ಳಿ ಸೊಸೈಟಿಯ ವೋಟರ್ ಲಿಸ್ಟು ಮತ್ತೆ ಈ ದಾಖಲಾತಿಗಳನ್ನ ಲಭ್ಯ ಇರೋ ಸಿಕ್ಕಿರೋ ಅಲ್ಪ ಸ್ವಲ್ಪ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ನೋಡಿದ್ರೆ ಇಲ್ಲಿ ನೂರು ರೂಪಾಯಿ ಷೇರುದಾರರು ಒಂದು ಅರವತ್ತೆಂಟು ಜನ ಕಾಣಿಸ್ತಾರೆ ಇದರಲ್ಲಿ, ಈ ಸೊಸೈಟಿಲಿ ನೂರು ರೂಪಾಯಿ.
ನೂರು ರೂಪಾಯಿ ಶೇರ್ದಾರರಿಗೆ ವೋಟಿಂಗ್ ಪವರ್ ಕೊಡ್ಬೋದೋ ಕೊಡಬಾರ್ದೋ ಅದು ಆಮೇಲೆ ನೋಡೋಣ, ಈ ಎಲ್ಲ ವಿಚಾರ ಮಾಡೋಣ, ಕಾನೂನು ಅವಕಾಶಗಳು ಏನಿದೆ ಅಂತ ವಿಚಾರ ಮಾಡೋಣ. ಆದ್ರೆ ಇದಕ್ಕೆ ಅಂದ್ರೆ ಐನೂರು ರೂಪಾಯಿ ಶೇರ್ ಹೋಲ್ಡ್ರಿಗೆ ವೋಟಿಂಗ್ ಪವರ್ ಕೊಡ್ಬೇಕು, ಕೊಡಕ್ಕೆ ಅವಕಾಶ ಐತೆ, ಲೋನ್ ತಗೊಳಕ್ ಅವಕಾಶ ಐತೆ ಅಂತ ಏನು ಮೇಲ್ನೋಟಕ್ಕೆ ನಮ್ಗೆ ಅ- ಅರ್ಥ ಆಗ್ತಿದೆ. ಅದನ್ನ ಕ್ರಾಸ್ ಮಾಡಿ ಹಂಡ್ರೆಡ್ ರುಪೀಸ್ ಶೇರ್ ಶೇರ್ದಾರರಿಗೂ ಕೂಡ ವೋಟಿಂಗ್ ಪವರ್ ಅರವತ್ತೆಂಟು ಜನ ಕೊಟ್ಟಿರೋದು ಕಾಣಿಸ್ತಿದೆ. ಅದು ಕಾನೂನಿಗೆ ಅವಕಾಶ ಐತೆ ಇಲ್ವೋ ಅಂತ ಆಮೇಲೆ ನೋಡೋಣ. ಅದು ಇನ್ನೂ ಒಂದು ಸ್ಟೇಜ್ ಮುಂದಕ್ಕೆ ಹೋಗಿ ಇಲ್ಲಿ ಏನ ನನ್ಗೆ ಕಾಣಿಸ್ತಿದೆ, ಆಶ್ಚರ್ಯವಾದ ಹೆಸರುಗಳು ಅವು ಒಂದು ಹದಿನೆಂಟು ಕಾಣಿಸ್ತವೆ ಈ ವೋಟರ್ ಲಿಸ್ಟ್ ಅಲ್ಲಿ. ಶೇರು ಇಲ್ಲ, ಲೋನು ತಗೊಂಡಿಲ್ಲ, ಶೇರ್ ಲಿಸ್ಟ್ ಅಲ್ಲೂ ಅವರಿಲ್ಲ, ಲೋನು ತಗೊಂಡಿಲ್ಲ ಸೊಸೈಟಿಲಿ. ಯಾವುದು ಅಕಾರ್ಡಿಂಗ್ ಟು ಮೂವತ್ತೊಂದು ಮೂರು ಇದೆಯಲ್ಲ, thirty one March two thousand twenty four audit report ಪ್ರಕಾರ ಇವರು ಎಲ್ಲೂ ಕಾಣಿಸ್ತವ್ರು ಈ ವೋಟರ್ ಲಿಸ್ಟ್ ಹದಿನೆಂಟು ಜನ ಇದ್ದಾರೆ. ಇವ್ರು ಯಾರು, ಹೆಂಗೆ ಈ ಪಟ್ಟಿ ಒಳಗಡೆ ಬಂದ್ರು ಅಂತ ಹೇಳಿ ಇದನ್ನು ಸ್ವಲ್ಪ ನಮ್ಗೆ ಆಶ್ಚರ್ಯ ಉಂಟು ಮಾಡ್ತೈತೆ. ಇದು ಕೂಡ ನಾವು ಮುಂದಿನ ದಿನಮಾನದಲ್ಲಿ ಇದು ಹೆಂಗೆ, ಇದೇನು ಅವ್- ಈ ತರದ್ದು ಹೆಂಗೆ ಪ್ರಾವಿಷನ್ ಇದೆ ಅಂತ ಹೇಳಿ ನೋಡ್ಬೇಕು ಅಂತ ಹೇಳಿ ನನ್ನ ಆಸಕ್ತಿನ ಕೇಳಿಸಿದೆ. ಇಷ್ಟೆಲ್ಲ ಆದ್ಮೇಲೆ ಇಷ್ಟೆಲ್ಲ ಆದ್ಮೇಲೆ ಚುನಾವಣೆ ಗೆದ್ದಿದ್ದಾರೆ, ಅವ್ರಿಗೆ ಅಭಿನಂದನೆ. ಆದ್ರೆ ಅವರು ಬಹಳ ಯುದ್ಧ ಗೆದ್ದು ಅದು ಗೆದ್ದಂತ ರಣೋತ್ಸಾಹ, ರಣಕೇಕೆನೆಲ್ಲ ನಾನು ನೋಡಿದೆ ಸ್ವಲ್ಪ ಅದೇನು ಸಾಮಾಜಿಕ ಜಾಲತಾಣದಲ್ಲಿ. ನಾನು ಫಸ್ಟ್ ಅವರಿಗೆ ಚುನಾವಣೆ ಗೆದ್ರದಕ್ಕೆ ಅಭಿನಂದನೆ ಹೇಳ್ತಾ, ಈ ಗೆಲುವು ನಿಮ್ದು ಶಾಶ್ವತ ಅಲ್ಲ, ಮತ್ತೆ ಇದು ಪಾರದರ್ಶಕವಾದ ಗೆಲುವಲ್ಲ, ಇದೇನ್ ಪರ್ಮನೆಂಟ್ ನಿಮ್ ಜೊತೆಗೆ ಇರುತ್ತೆ ಅಂತ ನಾನೇನು ಅಂದ್ಕೊಂಡಿಲ್ಲ. ಮತ್ತೆ ಈ ಈ ಸಂಭ್ರಮನೂ ಕೂಡ ಜಾಸ್ತಿ ದಿನ ಇರುತ್ತೆ ಅಂತ ನನಗೆ ಅನಿಸ್ತಿಲ್ಲ. ಇದೆಲ್ಲ ದಾಖಲಾತಿಗಳನ್ನ, ಲಭ್ಯವಿರುವ ದಾಖಲಾತಿ ಸದ್ಯಕ್ಕೆ ಏನ್ ಅವೈಲಬಿಲಿಟಿ ಡಾಕ್ಯುಮೆಂಟ್ ಇದೆ ಇದ್ರ ಪ್ರಕಾರ ಅನಿಸ್ತಿದೆ. ಆವಾಗ ಅದ್ರ ಜೊತೆಗೆ ಅವ್ರು ಮಾತಾಡ್ತಾರ ಮಾತುಗಳನ್ನ ಕೇಳಿದ್ಮೇಲೆ ಒಂದೆರಡು ಮಾತನ್ನ ರಿಪ್ಲೈ ಹೇಳ್ಬೇಕು ಅಂತ ಅನಿಸ್ತಿದೆ ನನಗೆ. ಏನು ಅಂತಂದ್ರೆ, ಚುನಾವಣೆ ಮಾಡಿದ್ದಾರೆ, ಗೆದ್ದಿದ್ದಾರೆ, ಕೆಲವ್ರು ಸೋತಿದ್ದಾರೆ, ಇದೆಲ್ಲ ಚುನಾವಣಾ ಪ್ರೋಸೆಸ್ ಓಕೆ. ಆ ಗೆದ್ದಾದ್ಮೇಲೆ ಸೋತರು ಅದೇನು ಹಂಚಿದ್ರು, ಅದ್ ಮಾಡಿದ್ರು, ಅಂಧದುಂದಿ ಮಾಡಿದ್ರು, ಆ, ಬಹಳ ಷಡ್ಯಂತ್ರ ಮಾಡಿದ್ರು, ಆ, ಬಹಳ ನನ್ನ ವಿರುದ್ಧ ಅದೆಲ್ಲ ಮಾಡಿದ್ರು ಅಂತ ಚುನಾವಣೆ ಅಂದ್ಮೇಲೆ ಎಲ್ಲರ ವಿರುದ್ಧನೂ ಮಾಡ್ತಾರೆ. ಗೆದ್ದರೇ ಹಿಂಗಂದ್ರೆ ಸೋತರ ಮೇಲೆ ಏನೇನ್ ನಡೆದಿರ್ಬೋದು ಹೇಳಿ? ಹೌದಾ ಇಲ್ಲ? ಹೌದಾ ಇಲ್ಲ? ಮತ್ತೆ ಗೆದ್ದರರು ಏನೇನ್ ಹಂಚವ್ರೆ ಅಂತನೂ ನಮಗೂ ಗೊತ್ತಿದೆ. ನೀವು ತುಂಬಾ ಉತ್ತಮವಾದ ಸಹಕಾರಿ, ಪ್ರಾಮಾಣಿಕವಾದ ಸಹಕಾರಿ ಆದ್ರೆ ನೀವು ಏನನ್ನೂ ಹಂಚದಂಗೆ ಸೇವೆ.